ಫ್ರೆಂಡ್ಸ್ ಸಿನಿಮಾದಲ್ಲಿ ಅದ್ಭುತವಾದಂಥ ಪಾತ್ರ ಮಾಡಿದಂಥ ಹಾಗೂ ನಾಯಕಿ ಗುರುತಿಸ್ಕೊಂಡಿದ್ದಂಥ ಖ್ಯಾತ ನಾಯಕಿ ನಟಿ ಇದೀಗ ನಿಧನರಾಗಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಅದು ಫ್ರೆಂಡ್ಸ್ ಸಿನಿಮಾದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದಂಥ ಋತಿಕಾ ಅವರು ಏನಾದರೂ ನಿಜಕ್ಕೂ ಅವ್ರಿಗೆ ಆಗಿರೋದು ಏನು ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಇನ್ನು ಫ್ರೆಂಡ್ಸ್ ಸಿನಿಮಾ ಮಾತ್ರ ಅಲ್ಲದೆ ಬರೋಬ್ಬರಿ ನಲವತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕನ್ನಡ, ತಮಿಳು, ತೆಲುಗುನಲ್ಲಿ ಕೂಡ ಗುರುತಿಸ್ಕೊಂಡಿದ್ದಾರೆ. ಅದರಲ್ಲಿ ಕನ್ನಡದಲ್ಲಿ ಸುಮಾರು ಹತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮಾಡಿದರು. ಅದರಲ್ಲಿ ಅವರಿಗೆ ಬಹಳ ದೊಡ್ಡ ಮಟ್ಟಿಗೆ ಹೆಸರು ತಂದು ಕೊಟ್ಟಿದ್ದೆ ಅಂದರೆ ಅದು ಫ್ರೆಂಡ್ಸ್ ಸಿನಿಮಾ. ಬರೋಬ್ಬರಿ ಆಗಿನ ಕಾಲದಲ್ಲಿ ಒಂದು ವರ್ಷಗಳ ಕಾಲ ಓಡಿದ್ದು, ಹಾಗೆ ಐದು ಜನ ಫ್ರೆಂಡ್ಸ್ಗಳ ಮಧ್ಯೆ ನಡೆಯುವಂಥ ಡೀಲಿಂಗು ಮತ್ತು ಕಾಮಿಡಿ ಈ ಎಲ್ಲ ಕಥಾ ಅಂದ್ರ ಹೊಂದಿದಂಥ ಸಿನಿಮಾ ಅದ್ಭುತವಾಗಿ ಕೂಡ ಮೂಡಿ ಬಂದಿತ್ತು. ಇದರಲ್ಲಿ ಋತಿಕಾ ಅವರ ಪಾತ್ರ ಕೂಡ ತುಂಬಾ ಅದ್ಭುತವಾಗಿತ್ತು ಮತ್ತು ಋತಿಕಾ ಅವರು ಕೂಡ ದೊಡ್ಡ ಮಟ್ಟಿಗೆ ಬ್ರೇಕ್ ತಂದು ಕೊಡ್ತು. ನಂತರ ಅವರ ಮೇಲೆ ಆದಂಥ ಗಾಸಿಪ್ಗಳಿಂದಾಗಿ ಮತ್ತು ಅನೈತಿಕ ಕೆಲವೊಂದು ಸಂಬಂಧಗಳಿಂದಾಗಿ ಭಾಳಷ್ಟು ದೊಡ್ಡ ಮಟ್ಟಿಗೆ ಸ್ಯಾಂಡಲ್ವುಡ್ನಲ್ಲಿ ಗಾಸಿಪ್ ಕೂಡ ಮಾಡಿಕೊಂಡ್ರು. ಈ ಎಲ್ಲ ಕಾರಣಗಳಿಂದಾಗಿ ಅವರು ಕಂಪ್ಲೀಟಾಗಿ ಸಿನಿಮಾ ರಂಗದಿಂದ ದೂರನೇ ಆದರು. ಸದ್ಯ ಮುಂಬೈನಲ್ಲಿ ಈಗ ಖ್ಯಾತ ಒಬ್ಬ ಉದ್ಯಮಿ ಜೊತೆ ಮದುವೆಯಾಗಿ ಲೈಫ್ಸ್ ಕೂಡ ಸೆಟಲ್ ಆಗಿದ್ದಾರೆ. ಬರೋಬ್ಬರಿ ಇಪ್ಪತ್ತು ವರ್ಷಗಳಿಂದಲೇ ಚಿತ್ರರಂಗಕ್ಕೆ ಗುಡ್ ಬೈ ಹೇಳೋದ್ರ ಮೂಲಕ ಸಂಪೂರ್ಣವಾಗಿ ದೂರನೇ ಉಳಿದಿದ್ದಾರೆ ಅಂತಲೇ ಹೇಳ್ಬೋದು. ಸಿನಿಮಾ ರಂಗದಿಂದ ಒಂದು ರೀತಿ ಕಂಪ್ಲೀಟಾಗಿ ದೂರ ಉಳಿದು ಇನ್ನಿಲ್ಲವಾಗಿದ್ದಾರೆ.